ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಕಿರುಗುಂದ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಹಾಗೂ 134ನೇ ಜಯಂತ್ಯೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು.
ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡಿ, ಸೈಡ್ ಬರ್ರಿ, ಸೈಡ್ ಬರ್ರಿ, ಅಡ್ಡ ಬರ್ಬೇಡ. ಹಾಂ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ ಚೂರು.
ಅಣ್ಣ ಇದೀನಿ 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 ಇದೀನಿ.
ಸ್ವಲ್ಪ ಹಿಂದೆ ಬಂದ್ಬಿಡಿ.
ಸ್ವಲ್ಪ ತಲೆ ಹಿಂದೆ.
ನವೀನ.
ಹಾಕಿ ಸರ್.
ಒಂದ್ ಕಡೆ ನೀಟಾಗಿ ಊರ ಒಂದ್ ಕಡೆ ನಿಂತ್ಕಡೆ
ಸಂವಿಧಾನ ಕೊಟ್ಟಿವಿ, ಆದ್ರೆ ಈ ಸಂವಿಧಾನ ಸರಿಯಾಗಿ ಜಾರಿಗೆ ಬರಬೇಕು ಅಂತಂದ್ರೆ ಅದು ಯೋಗ್ಯವಾದ ಕೈಗೆ ಸಿಗಬೇಕು. ನೀವು ಅಯೋಗ್ಯರ ಕೈಗೆ ಅಧಿಕಾರ ಕೊಟ್ರೆ ಸಂವಿಧಾನ ಎಷ್ಟೇ ಚೆನ್ನಾಗಿದ್ರು ಕೂಡ ಅದು ಸರಿಯಾಗಿ ಜಾರಿ ಆಗೋದಿಲ್ಲ. ಹಾಗಾಗಿ ಸಂವಿಧಾನ ಒಳ್ಳೆ ಸಂವಿಧಾನ ಇದೆ, ಆದ್ರೆ ಅದು ಸರಿಯಾಗಿ ಜಾರಿ ಆಗಬೇಕು ಅಂತಂದ್ರೆ ನಾವು ಜಾಗೃತರಾಗಿರ್ಬೇಕು. ಯಾರು ಸಂವಿಧಾನದ ಬಗ್ಗೆ ಗೌರವಗಳನ್ನು ಇಟ್ಕೊಂಡಿರ್ತಾರೆ, ಯಾರು ಸಂವಿಧಾನದ ಮೌಲ್ಯಗಳನ್ನ ಯಥಾವತ್ತಾಗಿ ಅನುಷ್ಠಾನಕ್ಕೆ ತರ್ತಾರೆ, ಅಂಥವ್ರಿಗೆ ನಾವು ಅಧಿಕಾರ ಸಿಗೋಂಗೆ ಮಾಡಬೇಕು. ಇವತ್ತು ಸಂವಿಧಾನದಿಂದ ಪ್ರತಿಯೊಬ್ಬರಿಗೂ ವೋಟಿಂಗ್ ರೈಟ್ ಸಿಕ್ಕಿದೆ.
ಮತ ಹಾಕೋ ಹಕ್ಕು ಸಿಕ್ಕಿದೆ. ಇವತ್ತು ದೊಡ್ಡ ಶ್ರೀಮಂತ ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿ ಯಾರಾದ್ರೂ ಇರಲಿ, ಅವ್ರಿಗೂ ಒಂದೇ ಓಟು. ನಮ್ಮ ಕಿರುಗುಂದದಲ್ಲಿರೋ ಪಾಪ ಯಾವ ಸಣ್ಣ ರೈತರಿಗೂ ಕೂಡ ಒಂದೇ ಓಟು, ಮಹಿಳೆಗೂ ಒಂದೇ ಓಟು, ಪುರುಷರಿಗೂ ಒಂದೇ ಓಟು. ಸೊ ಮೇಲ್ಜಾತಿಯವ್ರಿಗೂ ಒಂದೇ ಓಟು, ಕೀಳು ಜಾತಿಯವ್ರಿಗೂ ಒಂದೇ ಓಟು. ಸೊ ಎಲ್ಲರಿಗೂ ಕೂಡ ಒಂದೇ ಓಟು ಇರುತ್ತೆ. ಆ ಓಟಿನ ಎಕ್ಸರ್ಸೈಸ್ ಅನ್ನು ನಾವು ಸರಿಯಾಗಿ ಮಾಡಬೇಕು. ನೀವು ಯಾರು ಸಂವಿಧಾನನ ಬದಲಾಯಿಸಬೇಕು ಅಂತ ಪ್ರಯತ್ನ ಪಡ್ತಿದ್ರು, ಅಂಬೇಡ್ಕರ್ ಅವರು ಇದ್ದಾಗಲೇ ಸಂವಿಧಾನದ ವಿರೋಧ ಮಾಡಿದ್ರು. ಆಗ್ಲೇ ಅಂಬೇಡ್ಕರ್ ಅವ್ರನ್ನ ವಿರೋಧ ಮಾಡ್ತಿದ್ರು. ಅಂಬೇಡ್ಕರ್ ಅವರು ಮನುಸ್ಮೃತಿನ ಸುಟ್ಟಾಗ ಅದನ್ನು ವಿರೋಧ ಮಾಡಿದ್ರು. ಇವರು ಮನುಸ್ಮೃತಿಯನ್ನ ಸೆಲೆಬ್ರೇಟ್ ಮಾಡ್ತಿದ್ರು. ಯಾರು ಸಂವಿಧಾನನ ನಾವು ಬದಲಾಯಿಸ್ತೀವಿ, ಸಂವಿಧಾನ ಹಿಂದೂ ಸಂಸ್ಕೃತಿ ಪರವಾಗಿಲ್ಲ ಅಂತ ಹೇಳ್ತಿದ್ರು. ಇವತ್ತು ಅವರೇ ಸಂವಿಧಾನದ ಮೂಲಕನೇ ಅಧಿಕಾರಕ್ಕೆ ಬಂದು ಸಂವಿಧಾನದ ಮೂಲಕನೇ ಸಂವಿಧಾನನ ಇಂಚಿಂಚಾಗಿ ಸ್ವಲ್ಪ ಸ್ವಲ್ಪವಾಗಿ ಅದನ್ನ ಕೊಲ್ಲುವಂತ ಕೆಲಸ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ನೀವು ಎಚ್ಚರವಾಗಿರ್ಬೇಕು. ಇವತ್ತು ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ರು, ಭಾರತ ದೇಶ ಏನಾದ್ರೂ ಹಿಂದೂ ರಾಷ್ಟ್ರ ಆಗ್ಬಿಟ್ರೆ ಅದಕ್ಕಿಂತ ದೊಡ್ಡ ಅಪಾಯ ಈ ದೇಶಕ್ಕೆ ಯಾವುದೂ ಇಲ್ಲ ಅಂತ ಹೇಳಿ. ನೀವು ಯಾವುದೇ ಪ್ರಪಂಚದಲ್ಲಿ ಯಾವುದೇ ದೇಶ ನೋಡಿ, ಯಾವುದೇ ದೇಶ ಜಾತ್ಯತೀತ ರಾಷ್ಟ್ರವಾಗಿದ್ರೆ ಆ ದೇಶ ಅಭಿವೃದ್ಧಿ ಹೊಂದುತ್ತೆ. ಆದ್ರೆ ಯಾವ್ದಾದ್ರು ಒಂದು ದೇಶ ಒಂದು ಧರ್ಮಕ್ಕೆ ತಗಲಾಕೊಂಡ್ಬಿಟ್ರೆ, ಒಂದು ಧರ್ಮದ ದೇಶ ಆದ್ರೆ ಆ ದೇಶ ಉದ್ಧಾರ ಆಗಲ್ಲ. ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಮಯನ್ಮಾರ್ ಇರ್ಬೋದು, ಇರಾನ್ ಇರ್ಬೋದು, ಎಲ್ಲಾ ದೇಶಗಳಲ್ಲೂ ಹಾಗೆ. ಹಾಗಾಗಿ ನಮ್ಮ ದೇಶ ಹಿಂದೂ ರಾಷ್ಟ್ರನೂ ಆಗ್ಬಾರ್ದು, ಮುಸ್ಲಿಂ ರಾಷ್ಟ್ರನೂ ಆಗ್ಬಾರ್ದು, ಕ್ರೈಸ್ತ ರಾಷ್ಟ್ರನೂ ಆಗ್ಬಾರ್ದು, ಪಾರ್ಸಿ ರಾಷ್ಟ್ರನೂ ಆಗ್ಬಾರ್ದು. ನಮ್ಮ ರಾಷ್ಟ್ರ ಜಾತ್ಯತೀತ ರಾಷ್ಟ್ರವಾಗಿರ್ಬೇಕು. ನಮ್ಮ ದೇಶದಲ್ಲಿ ಎಲ್ಲಾ ಧರ್ಮಗಳಿಗೂ ಅವಕಾಶ ಇರಬೇಕು, ಎಲ್ಲಾ ಧರ್ಮಗಳಿಗೂ ಸಮಾನತೆ ಇರಬೇಕು. ಅವಾಗ ಮಾತ್ರ ಎಲ್ಲ ಸೌಹಾರ್ದತೆಯಿಂದ ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಇವತ್ತು ಏನ್ ಮಾಡ್ತಾ ಇದ್ದಾರೆ ಕೆಲವರು ಹಿಂದುತ್ವವಾದಿಗಳು ಅಂದ್ಕೊಂಡು ಹೇಳೋರು, ಈ ದೇಶ ಹಿಂದೂ ರಾಷ್ಟ್ರ ಮಾಡ್ಬಿಡ್ಬೇಕು, ಮಿಕ್ಕಿದವರೆಲ್ಲ ಸೆಕೆಂಡ್ ಕ್ಲಾಸ್ ಸಿಟಿಸನ್ಸ್ ಆಗಿ ಬಾಳ್ಬೇಕು ಅಂತ ಹೇಳ್ತಿದ್ದಾರೆ. ಇದು ಸೇಮ್ ಜಾತಿ ವ್ಯವಸ್ಥೆ ಇದ್ದ ಹಾಗೆ. ಇವತ್ತು ಹಿಂದೂ ಧರ್ಮದಲ್ಲಿ ಜಾತಿ ಇಂದ ನಮ್ಮನ್ನು ಒಡಕಿದೆ, ಕೆಳ ಜಾತಿಯವರು ಮೇಲ್ ಜಾತಿಯವ್ರ ಜೊತೆ ಸೇರ್ತಾ ಇಲ್ಲ, ತಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡು ಅವ್ರು ಏನ್ ಮಾಡ್ತಿದ್ದಾರೆ, ಮುಸ್ಲಿಮು ಅಥವಾ ಬೇರೆ ಧರ್ಮದ ಭೂತನ ತೋರಿಸಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಅವರು ನಮ್ಗೆ ಎನಿಮಿಗಳು, ಹಾಗಾಗಿ ನೀವು ನಮ್ಮ ಜೊತೆಗೆ ಸೇರ್ಕೊಂಡು ಅವ್ರ ಜೊತೆ ಹೋರಾಡಿ ಅಂತ ಹೇಳಿ ನಿಜವಾಗ್ಲೂ ಕೆಳ ಜಾತಿಯವರು ಹಿಂದುಳಿದ ವರ್ಗದವ್ರಿಗೆ ಸಿಗಬೇಕಾದಂತ ಅಧಿಕಾರ ಹಕ್ಕುಗಳನ್ನ ಕಿತ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಧರ್ಮದ ಹೆಸರಲ್ಲಿ ಹೇಳ್ತಾರೆ ಅಂದ್ಬಿಟ್ಟು ಒಂದು ರೀತಿ ಭಾವೋದ್ವೇಗಕ್ಕೊಳಗಾಗಿ ಅವ್ರನ್ನ ಪ್ರಶ್ನೆ ಮಾಡದೆ ಅವ್ರ ಪರವಾಗಿ ಓಟ್ ಹಾಕ್ಬಿಡ್ತೀವಿ. ಆಗ ಸಂವಿಧಾನದ ವಿರೋಧಿಗಳು ಅಧಿಕಾರಕ್ಕೆ ಬರ್ತಾರೆ, ಸಂವಿಧಾನನ ಅಂಡರ್ಮೈನ್ ಮಾಡ್ತಾರೆ. ಸೊ ಅಧಿಕಾರ ಪಡೆಯಂಗಿರ್ಲಿಲ್ಲ, ಸಂಪತ್ತುಗಳಿರ್ಲಿಲ್ಲ. ಆದ್ರೆ ಇವತ್ತು ಎಲ್ಲರಿಗೂ ಕೂಡ ವಿದ್ಯೆ ಸಿಗ್ತಾ ಇದೆ. ಎಲ್ಲಾ ಶಾಲೆಗಳು, ಎಲ್ಲಾ ಗ್ರಾಮಗಳಲ್ಲೂ ಕೂಡ ಗೌರ್ಮೆಂಟ್ ಸ್ಕೂಲ್ಗಳಿರ್ತವೆ. ಕನಿಷ್ಠ ವಿದ್ಯೆನಾದ್ರೂ ಖಂಡಿತ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ನಂತರ ಇವತ್ತು ಮೀಸಲಾತಿ, ರಾಜಕೀಯ ಮೀಸಲಾತಿಯಿಂದ ಮುಖ್ಯವಾಗಿ ಇವತ್ತು ಎಲ್ಲಾ ಸಮುದಾಯಗಳಿಗೂ, ಅದು ಮುಖ್ಯವಾಗಿ ದಲಿತ ಸಮುದಾಯದವರಿಗೆ ಪ್ರಾತಿನಿಧ್ಯ ಸಿಗ್ತಾ ಇದೆ. ಇವತ್ತು ದಲಿತ ಸಮುದಾಯದಿಂದ ನಾಯಕರು ಮುಖಂಡರು ಹುಟ್ಕೊಳ್ತಾ ಇದ್ದಾರೆ. ಮತ್ತೆ ಒಳ್ಳೊಳ್ಳೆ ನಾಯಕರುಗಳು ಹುಟ್ಕೊಂಡು ಇವತ್ತು ಸಮಾಜ ಪರಿವರ್ತನೆ ಮಾಡುವಂತ ಪ್ರಯತ್ನ ಮಾಡ್ತಾರೆ. ವಿದ್ಯೆ ಅಧಿಕಾರ ಇದ್ದಾಗ ಸಂಪತ್ತು ತಾನಾಗೆ ಬರುತ್ತೆ. ಸೊ ಇವತ್ತು ನಾವು ಇಷ್ಟೆಲ್ಲ ಹಕ್ಕು ಸ್ವಾತಂತ್ರ್ಯ ಪಡೋದಕ್ಕೆ ಸಾಧ್ಯ ಆಗಿರೋದು ಅಂತಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದ ಮಾತ್ರ. ಆದ್ರೆ ಯಾವುದೇ ಧರ್ಮ ಆಗ್ಲಿ ದೇವರಾಗ್ಲಿ ನಮ್ಮನ್ನ ಕಾಪಾಡ್ಲಿಲ್ಲ. ಹಾಗಾಗಿ ನಾವು ದೇವ್ರ ಪೂಜೆ ಮಾಡ್ತೀವೋ ಬಿಡ್ತೀವೋ, ಆದ್ರೆ ಅಂಬೇಡ್ಕರ್ ಅವ್ರನ್ನ ಮಾತ್ರ ಪ್ರತಿದಿನ ಬೆಳಗಾಗಿದ್ದು ನಾವು ಸ್ಮರಿಸ್ಕೊಳ್ಳೇಬೇಕು. ಮತ್ತೆ ಅಂಬೇಡ್ಕರ್ ಅವರು ಬರೀ ದಲಿತರಿಗೆ ಮಾತ್ರ ಸೀಮಿತ ಮಾಡಬಾರ್ದು.
ಅದು ದಲಿತರಿಗೆ ಸೀಮಿತ ಮಾಡಿದ್ರೆ ನಮಗೇನು ನಷ್ಟ ಆಗೋದಿಲ್ಲ, ಅದು ದಲಿತ ಅಂಬೇಡ್ಕರ್ಗೇನು ನಷ್ಟ ಆಗೋದು, ನಮಗೆ ನಷ್ಟ ಆಗುತ್ತೆ. ಯಾಕೆಂತಂದ್ರೆ ಅವ್ರ ವಿಚಾರಧಾರೆಗಳು ಎಷ್ಟು ಪ್ರಖರವಾಗಿವೆ ಮತ್ತೆ ಎಷ್ಟು ಒಳ್ಳೇದಿದ್ದಾವೆ ಅಂತಂತಂದ್ರೆ ಅದನ್ನ ತಿಳ್ಕೊಂಡ್ರೆ ಎಲ್ಲಾ ಸಮುದಾಯದಕ್ಕೂ ಒಳ್ಳೇದಾಗುತ್ತೆ. ಸಮಾಜದಲ್ಲಿ ಪರಿವರ್ತನೆ ತರೋದು ಹೆಂಗೆ, ಸಮಾನತೆ ತರೋದು ಹೆಂಗೆ ಅಂತ ಅವ್ರ ವಿಚಾರಧಾರೆ ಓದಿ ತಿಳ್ಕೊಳ್ಬೇಕಾಗಿದೆ. ಸೊ ಹಾಗಾಗಿ ಅಂಬೇಡ್ಕರ್ ಬೇರೆ ದಲಿತ ಸಮುದಾಯಕ್ಕೆ ಸೀಮಿತ ಮಾಡಿಬಿಟ್ರೆ ಇಡೀ ಸಮಾಜ ಅದಕ್ಕೆ ನಷ್ಟ ಆಗುತ್ತೆ. ಮತ್ತೆ ಅಂಬೇಡ್ಕರ್ ಬರೀ ದಲಿತರಿಗೋಸ್ಕರ ಓಡಾಡಲಿಲ್ಲ, ಅವರು ಹಿಂದುಳಿದ ವರ್ಗದವ್ರಿಗೋಸ್ಕರ ಕೂಡ ಓಡಾಡಿದ್ರು, ಮಹಿಳೆಯರಿಗೋಸ್ಕರ ಹೋರಾಡಿದ್ರು, ಕಾರ್ಮಿಕರಿಗೋಸ್ಕರ ಕೂಡ ಹೋರಾಡಿದ್ರು. ಅವರು ಕಾನೂನು ಮಂತ್ರಿಗಳಾಗಿದ್ದಾಗ ನೆಹರು ಸಚಿವ ಸಂಪುಟದಲ್ಲಿ ಹಿಂದೂ ಕೋಡ್ ಬಿಲ್ ತರಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಹಿಂದೂ ಕೋಡ್ ಬಿಲ್ ಅಲ್ಲಿ ಏನಿರುತ್ತೆ, ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡುವಂತಹ ಅಂಶಗಳಿರ್ತವೆ ಅದರೊಳಗೆ. ಮಹಿಳೆಯರಿಗೆ ಅಕಸ್ಮಾತ್ ಏನಾದ್ರೂ ಪತಿ ತೀರೋದ್ರೆ ವಿಧವೆಯರಿಗೆ ಮತ್ತೆ ವಿವಾಹ ಮಾಡುವಂಥದ್ದು, ಮಹಿಳೆಯರಿಗೆ ವಿಚ್ಛೇದನ ಡೈವರ್ಸ್ ಪಡೆಯುವಂತಹ ಹಕ್ಕು ಕೊಡುವಂಥದ್ದು, ತಂದೆ ಆಸ್ತಿಗೆ ಅವ್ರಿಗೆ ಹಕ್ಕು ಕೊಡುವಂಥದ್ದು, ಇದನ್ನೆಲ್ಲ ಅಂಬೇಡ್ಕರ್ ಹಿಂದೂ ಕೋಡ್ ಬಿಲ್ ಅಲ್ಲಿ ತಂದಿರ್ತಾರೆ. ಆದ್ರೆ ಹಿಂದೂ ಕೋಡ್ ಬಿಲ್ ಜಾರಿ ತರಕ್ ಆಗೋದಿಲ್ಲ. ಆಗ ಅಂಬೇಡ್ಕರ್ ರಾಜೀನಾಮೆ ಕೊಡ್ತಾರೆ. ಹಿಂದೂ ಕೋಡ್ ಬಿಲ್ ತರಲಿ, ನಾವು ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡ್ಲಿಲ್ಲ, ಮತ್ತೆ ಅದ್ರ ಜೊತೆಗೆ ಹಿಂದುಳಿದವರಿಗೆ ಮೀಸಲಾತಿ ತರಲಿಲ್ಲ ಅಂತ ಹೇಳಿ ಕೂಡ ಒಂದು ಅಂಶನ ಸೇರಿಸಿ ಅವರು ರಾಜೀನಾಮೆ ಕೊಡ್ತಾರೆ. ಸೊ ಹಾಗಾಗಿ ಆಗ್ಲೇ 1947ರಲ್ಲಿ ಅಂಬೇಡ್ಕರ್ ಅವರು ಮಹಿಳೆಯರಿಗೋಸ್ಕರ ಕೂಡ ಓಡಾಡಿದ್ರು, ಹಿಂದುಳಿದ ವರ್ಗದವ್ರ ಮೀಸಲಾತಿ ಕೂಡ ಓಡಾಡಿದ್ರು. ಅಷ್ಟು ಹೋರಾಡಿದ್ರು ಕೂಡ ಹಿಂದೂ ಕೋಡ್ ಬಿಲ್ ಏನೋ ಬಂತು, ಆದ್ರೆ ಹಿಂದುಳಿದವರಿಗೆ ಮೀಸಲಾತಿ ಸಿಕ್ಕಿದ್ದು ಮತ್ತೆ 1991ರಲ್ಲಿ VP Singh ಅವ್ರ ಸರ್ಕಾರ ಬಂದು ಮಂಡಲ್ ಕಮಿಷನ್ ವರದಿಯನ್ನ ಒಪ್ಕೊಂಡ ಮೇಲೆ. ಸೊ ಹಾಗಾಗಿ ಇವತ್ತು ಬಹುಸಂಖ್ಯಾತರ ಮೀಸಲಾತಿಯನ್ನ ನಾವು ಪಡಿತಾ ಇದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಇರ್ಲಿಲ್ಲ ಅಂತಂದ್ರೆ ನಮ್ಗೆ ಮೀಸಲಾತಿ ಸಿಗ್ತಾ ಇರ್ಲಿಲ್ಲ. ಸೊ ಆದ್ರೆ ಅಂಬೇಡ್ಕರ್ ಅವರು ಇನ್ನೂ ಒಂದು ಮಾತು ಹೇಳಿದ್ದಾರೆ.
ಊರಲ್ಲಿ ಒಂದು ಅಂಬೇಡ್ಕರ್ ಭವನ ಹಾಗೆ ಅಂಬೇಡ್ಕರ್ ಜಯಂತಿಯನ್ನ ಏರ್ಪಾಡು ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮಗೆಲ್ಲ ತಿಳಿದಿರಲಿ, ಇಡೀ ವಿಶ್ವದಲ್ಲಿ ಅವರಷ್ಟು ಪುಸ್ತಕವನ್ನು ಓದಿ ಅದನ್ನು ನೆನಪಿನಲ್ಲಿ ಇಟ್ಕೊಂಡಂತ ಇನ್ನೊಬ್ಬ ವ್ಯಕ್ತಿ ಯಾರು ಕೂಡ ಈ ದೇಶದಲ್ಲಿ ಇಲ್ಲ, ಈ ಪ್ರಪಂಚದಲ್ಲೇ ಇಲ್ಲ. ಅಂತ ಮೇಲು ವ್ಯಕ್ತಿತ್ವ ಇಂಥದ್ದು. ಸುಮಾರು 196 ದೇಶಗಳು, 196 ದೇಶಗಳು ಏಪ್ರಿಲ್ 14ನೇ ತಾರೀಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಹುಟ್ಟುಹಬ್ಬವನ್ನ 196 ದೇಶಗಳು ಆಚರಣೆಯನ್ನು ಮಾಡ್ತಿರುವಂಥದ್ದು. ಇಡೀ ವಿಶ್ವದಲ್ಲೇ ಇದೊಂದು ಗೌರವ ಸಿಕ್ಕಿದಂತ ಮತ್ತೊಬ್ಬ ವ್ಯಕ್ತಿ ಇಲ್ಲ, ಅದು ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ನನಗೆ ಪ್ರೀತಿಯಿಂದ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಚಾಮರಾಜನಗರದ ಲೋಕಸಭೆಯ ಸಂಸದರಿಗೆ ಆಯ್ಕೆ ಮಾಡಿದರೆ ಅದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸಕ್ಕೆ ಬಯಸ್ತೇನೆ.
ಏಕೆಂದ್ರೆ ಈ ಊರು ಹಿಂದೆ ನಮ್ಮ ತಂದೆಯವರಿಗೆ ಸೇರಿದಂಥದ್ದು, ಟಿ ನರಸೀಪುರ ಕ್ಷೇತ್ರಕ್ಕೆ ಇದ್ದಂಥದ್ದು. ನಮ್ಮ ತಂದೆಯವರು ಕೂಡ ಇವತ್ತು ರಾಜ್ಯದಲ್ಲಿ ಒಂದು ನಾಯಕರಾಗಿ ಬೆಳೆದಿದ್ದಾರೆ ಅಂದ್ರೆ ತಾವೆಲ್ಲ ಕೊಟ್ಟಂತ ಒಂದು ಬೆಂಬಲ, ಪ್ರೀತಿ, ಆಶೀರ್ವಾದದಿಂದ ಅವರು ಈ ರಾಜ್ಯದಲ್ಲಿ ಒಂದು ಮುಖ್ಯ ದೊಡ್ಡ ಮಂತ್ರಿ ಎಲ್ಲ ದೊಡ್ಡ ನಾಯಕರಾಗಿ ಬೆಳೆದಿದ್ದಾರೆ. ಇವತ್ತು ಕೂಡ ರಾಜ್ಯದ ಸಮಾಜ ಕಲ್ಯಾಣ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸ್ತಿರುವಂಥದ್ದು. ಯಾಕೆಂದ್ರೆ ತಾವೆಲ್ಲ ಏನ್ ತೋರಿಸಿದಿರಿ, ಆ ಪ್ರೀತಿ ವಿಶ್ವಾಸವನ್ನು ನಾನು ಮತ್ತು ನಮ್ಮ ತಂದೆಯವರು ಅಂದ್ರೆ ನಮ್ಮ ಕುಟುಂಬದವರು ಕೂಡ ತಮ್ಗೆ ಎಷ್ಟೇ ಸೇವೆಗಳು ಮಾಡಿದ್ರು ಕೂಡ ಅದನ್ನು ತೀರ್ಸಕ್ಕಾಗೋದಿಲ್ಲ. ನಾವೇನೇ ಮಾಡಿದ್ರು ಕೂಡ ಅದು ಬಹಳ ಕಡಿಮೆ ಅಂತ ಹೇಳಕ್ ಬಯಸ್ತೇನೆ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಮೊದಲು ದೇವರು ದೇವರು ಅಂತ ಹೇಳಿದ್ರೆ ಇವ್ರು ನಿಮಗೆ ಮೋಕ್ಷ ಸಿಗ್ತಿದ್ದು ಅನ್ನೋ ಪದಗಳನ್ನ ಆಡಿದ್ರು. ನಾನು ಅವರಿಗೆ ಉತ್ತರವನ್ನ ಕೊಟ್ಟೆ, ನೀವು ಹೇಳೋದು ನಿಜವಾಗ್ಲೂ ಸರಿ ಇದೆ. ಯಾಕೆ ಅಂದ್ರೆ ನಮ್ಮಂಥವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು. ಅದಕ್ಕಾಗಿ ನಾವು ದಿನನಿತ್ಯ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಣೆಯನ್ನ ಮಾಡುವಂಥದ್ದು, ಅವ್ರ ಸ್ಮರಣೆಯಲ್ಲೇ ನಾವು ಇರುವಂಥದ್ದು ಅಂತ ಅವ್ರ ಉತ್ತರವನ್ನು ಕೊಟ್ಟಿದ್ದೀನಿ. ಯಾಕಂದ್ರೆ ನಮ್ಮೆಲ್ಲರ ಪಾಲಿಗೆ ಇರುವಂಥ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವರು. ಅವ್ರಿಗೆ ಯಾವುದೇ ರೀತಿ ಅವಮಾನ ಆಗುವಂಥ ಕೆಲಸವನ್ನು ಮಾಡೋದು ಬೇಡ. ಅವರು ಎಳೆತಂದಂಥ ರಥವನ್ನ ಸಾಧ್ಯವಾದೆಲ್ಲ ಸೇರಿ ಮುಂದೆ ಎಳ್ಕೊಂಡು ಹೋಗೋಣ, ಹಿಂದೆ ಅಂತ ತಳ್ಳೋದು ಬೇಡ ಅಂತ ಹೇಳ್ತಾ ನನ್ನ ಎಷ್ಟೊತ್ತು ಕರೆದು ಈ ಸಮಾರಂಭ ಕರೆದಿದ್ದಕ್ಕೆ ಎಲ್ಲ ಸಂಘಟನೆಗಳಿಗೆ, ಎಲ್ಲ ಮುಖಂಡಗಳೆಲ್ಲ ಮಹಿಳೆಯರಿಗೆ ಧನ್ಯವಾದ ಅಂತ ತಿಳಿಸ್ತಾ ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್. ನಮಸ್ಕಾರ.